ರೈಲಿನಲ್ಲಿ ಪ್ರಯಾಣ ಮಾಡುವ ಪ್ರಯಾಣಿಕರೇ ಎಚ್ಚರ ಎಚ್ಚರ! ಕಳ್ಳತನ, ಅಪಘಾತ ಬಗ್ಗೆ ಎಚ್ಚರಿಕೆ ಕೊಟ್ಟ ರೈಲ್ವೆ ಅಧಿಕಾರಿಗಳು. ರೈಲ್ವೆ ಪ್ರಯಾಣಿಕರಿಗೆ ಅಪಘಾತ ಹಾಗೂ ಸುರಕ್ಷತೆ ಅರಿವು. ಫೀಲ್ಡ್ಗಿಳಿದು ರೈಲ್ವೆ ಪೊಲೀಸರಿಂದ ಪ್ರಯಾಣಿಕರಿಗೆ ಅಪಘಾತ ಹಾಗೂ ಸುರಕ್ಷತೆ ಬಗ್ಗೆ ಅರಿವು. ಕಿಟಕಿ ಪಕ್ಕ ಮಲಗಿದ್ದ ಪ್ರಯಾಣಿಕರ ಎಚ್ಚರಿಸಿ ಅರಿವು. ಮಂಡ್ಯದ ರೈಲ್ವೆ ನಿಲ್ದಾಣದಲ್ಲಿ ಪ್ರಯಾಣಿಕರಿಗೆ ಜಾಗೃತಿ ಕಾರ್ಯಕ್ರಮ. ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ ಬೆಂಗಳೂರು ವಿಭಾಗದ ವತಿಯಿಂದ ಆಯೋಜನೆ. ಎಎಸ್ಐ ಬಸವರಾಜ್ ಹೊಟ್ಟಾರ್ ನೇತೃತ್ವದಲ್ಲಿ ಜಾಗೃತಿ. ಹಳಿಗಳನ್ನು ದಾಟುವುದು, ಚಲಿಸುವ ರೈಲಿನಲ್ಲಿ ಹತ್ತುವುದು, ಇಳಿಯುವುದು ಅಪಾಯಕಾರಿ ಮತ್ತು ಶಿಕ್ಷಾರ್ಹ ಅಪರಾಧ ಎಂದು ಎಚ್ಚರಿಕೆ.
ವಿಂಡೋಸ್ನ ಕ್ಲೋಸ್ ಮಾಡ್ಕೊಂಡು ಮಲಗಿ, ನೋ ಪ್ರಾಬ್ಲಮ್. ಇತ್ತೀಚೆಗೆ ಚಿನ್ನದ ರೇಟ್ ಜಾಸ್ತಿ ಆಗಿದೆ, ನಿಮ್ಮೆಲ್ರಿಗೂ ನಮ್ಮೆಲ್ರಿಗೂ ಗೊತ್ತಿರೋದೆ. ಕಳ್ಳರು ಏನ್ ಮಾಡ್ತಾರೆ, ಇದನ್ನೇ ಒಂದು ಅವಕಾಶ ಸಿಕ್ದಂಗೆ ಹೇಳಿದ್ರು ಟ್ರೈನ್ ಹೆಂಗಿರೋ ಪ್ಲಾಟ್ಫಾರ್ಮ್ ಅಲ್ಲಿ ನಿಂತಿದೆ, ನೀಟಾಗಿ ಮೂವ್ ಆಗ್ಬಿಡ್ತಾರೆ. ಹಾಗಾಗಿ ಟ್ರೈನಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ಸ್ಪೆಷಲಿ ವಿಂಡೋ ಸೈಡ್ ಅಲ್ಲಿ ಕೂತಾಗ ವಿಂಡೋಸ್ನ ಕ್ಲೋಸ್ ಮಾಡ್ಕೊಳ್ಳಿ. ನಿಮಗೆ ಟ್ರಾವೆಲಿಂಗ್ ಟೈಮಲ್ಲಿ ಏನಾದ್ರು ಸಮಸ್ಯೆ ಆದ್ರೆ ನಮ್ದು ರೈಲ್ವೆ ಹೆಲ್ಪ್ ಲೈನ್ ನಂಬರ್ ಇದೆ, 139 ಅಂತ ನಂಬರಿಗೆ ಕಾಲ್ ಮಾಡಿ. Thank you.
Close ಮಾಡಿ ಮೇಡಮ್.
ಕ್ಲೋಸ್ ಮಾಡ್ಕೊಳ್ಳಿ, ನೀವು ಮಲಗಿ ಆರಾಮಾಗಿ ಕ್ಲೋಸ್ ಮಾಡ್ಕೊಂಡು ಮಲಗಿ. ಫ್ಯಾನ್ ಇದೆ, ಫ್ಯಾನ್ ಆನ್ ಮಾಡ್ಕೊಳ್ಳಿ ನಿಮ್ಗೆ ಶೆಕೆ ಆದ್ರೆ.
ನಿಮ್ಮ ಲಗೇಜು, ವ್ಯಾನಿಟಿ ಬ್ಯಾಗು ಎಲ್ಲ ಕಳ್ಳತನ ಆಗೋ ಸಂಭವ ಇರುತ್ತೆ ಮೇಡಮ್ ಅವರೇ.
ಇಲ್ಲಿ ನೋಡಿ, ಫುಲ್ ಓಪನ್ ಇದೆ.
ಎಲ್ಲ ಕ್ಲೋಸ್ ಕ್ಲೋಸ್ ಮಾಡಿ,
ಇದು ಎಮರ್ಜೆನ್ಸಿ ಟೈಮಲ್ಲಿ ಮಾತ್ರ ಓಪನ್, ಅಲ್ಲಿವರೆಗೂ ಕ್ಲೋಸ್ ಮಾಡ್ಕೊಳ್ಳಿ ಇದನ್ನ.
ಕ್ಲೋಸ್ ಮಾಡಿಬಿಡಿ. ರಾತ್ರಿ ಸಮಯದಲ್ಲಿ ಕಳ್ಳನಿಗೆ ಅನುಕೂಲ ಆಗ್ಬಿಡ್ತೈತೆ ಕಳ್ಳತನ ಮಾಡೋಕ್ಕೆ. ಈಸಿಯಾಗಿ ಒಳಗೆ ಎಂಟ್ರಿ ಆಗ್ತಾನೆ, ಬೆಲೆ ಬಾಳುವ ವಸ್ತುಗಳನ್ನು ತಗೊಂಡು ಓಡಿ ಹೋಗೋ ಚಾನ್ಸ್ ಇರ್ತದೆ.
ನಮ್ಮ ಸಣ್ಣ ಪುಟ್ಟ ತಪ್ಪುಗಳಿಂದನೇ ನಮ್ಮ ವಸ್ತುಗಳು ನಮಗೆ ಮಿಸ್ ಆಗ್ತವೆ.
ರಾತ್ರಿ ಸಮಯದಲ್ಲಿ ನೈಟ್ ಟೈಮಲ್ಲಿ ವಿಂಡೋ ಫುಲ್ ಕ್ಲೋಸ್ ಮಾಡಬೇಕು. Okay, for safety of your valuable things. Okay, take care, happy journey.
ಹತ್ತಿ ಸರ್, ಹತ್ತಿ, ಮೂವಿಂಗ್ ಟ್ರೈನ್ ಹತ್ತಿ, ಹತ್ತಿ, ಗಾಡಿಗೆ ಹೋಗ್ರಿ, ಹತ್ತಿ.
ಆಮೇಲೆ ಯಾರು ಫುಟ್ ಬೋರ್ಡಲ್ಲಿ ಟ್ರಾವೆಲಿಂಗ್ ಮಾಡಬಾರ್ದು.
ನೀವು ಯಾರು ಫುಟ್ಬಾಲ್ ಟ್ರಾವೆಲ್ನ ನೀವು ಮುಂದ್ಕೋತೀರಾ, ದಯವಿಟ್ಟು ಕೂರಬೇಡಿ. ಯಾಕೆಂದ್ರೆ ನಿಡಗಡದ ಹತ್ರ ಪ್ಲಾಟ್ಫಾರ್ಮ್ ಅಗಲ ಇಲ್ಲ. ಸುಮಾರು ಕೇಸ್ ಏನಾಗಿದೆ ಕೇಳಿ, ನಮ್ಮ ಬ್ರದರ್ ಇದಾರೆ. ಮುಂದೆ ನಿಮ್ಮ ಬೆರಳೆಲ್ಲ ಕಟ್ಟಾಯ್ತವೆ, ಮುಂದೆ ಬೆರಳುಗಳು ಕಟ್ಟಾಯ್ತವೆ, ಅಲ್ಲಿ ಪ್ಲಾಟ್ಫಾರ್ಮ್ ದೊಡ್ಡದಿಲ್ಲ. ಆಮೇಲೆ ಇನ್ನೊಂದೇನಂದ್ರೆ ನಮ್ಮ ಮೇಡಮ್ ಹೇಳ್ದಂಗೆ ಮೊಬೈಲ್ನ ನೀವು ನೋಡ್ತಾ ಕೂತ್ಕೋತೀರಾ, ಜಾಗ ಇಲ್ಲ ಅಂತೇಳಿ. ಸುಮಾರು ನಮ್ಗೆ ಗೊತ್ತಿದ್ದಂಗೆ ನಮ್ಮ ಯಲಿಯೂರಿಂದ ಕೆಂಗೇರಿವರೆಗೂ ನಾವೆಷ್ಟು ಬಾಡಿಗಳು ಎತ್ತಿದೀವೋ ನಮ್ಗೆ ಗೊತ್ತಿಲ್ಲ. ನಿಜವಾಗ್ಲೂ ಅನ್ಕೆರೆ ಹತ್ರ ಬಿದ್ದಿದ್ದಾರೆ, ಉದ್ದಕ್ಕೂ ಬಿದ್ದವ್ರೆ. ಮೊಬೈಲ್ ಏನಂದ್ರೆ ಮೊಬೈಲ್ ನೋಡ್ತಾರೆ, ಅವ್ರೇನು ಮೇಲ್ ಬೀಳಲ್ಲ, ಉಳ್ಕೊಂಡು ಹೊಟ್ಟೋಗಿರ್ತಾರೆ ಪೊದೆ ಒಳಗಡೆ. ಪೊದೆ ಒಳಗಡೆ ಯಾರು ನೋಡಕ್ ಹೋಗಲ್ಲ. 3 ದಿವಸ 4 ದಿವಸ ಆದ್ಮೇಲೆ ವಾಸನೆ ಬಂದ್ಮೇಲೆ ನಾವ್ ಎತ್ತಿದ್ವಿ ಎಲ್ಲಾರು. ಪಾಪ ಕೇಳಿ, ಇಲ್ಲೇ ಇದ್ರೆ ನಮ್ಮ ಇವರೆಲ್ಲ ಸಹೋದ್ಯೋಗಿಗಳು, ಕೇಳಿ ನೀವು. ಅಂತದಕ್ಕೆ ಅವಕಾಶ ಮಾಡ್ಕೊಡಕ್ ಹೋಗ್ಬೇಡಿ. ಈಗ ಮೇಡಮ್ ಹೇಳಿದ್ರು ನಿಮ್ಮ ಸ್ಥಾನನ ಯಾರು ತುಂಬಕ್ಕಾಗಲ್ಲ ನಿಮ್ಮ ಮನೆಯಲ್ಲಿ. ಫಸ್ಟ್ ನಿಮ್ಮ ಮನೆ ಜವಾಬ್ದಾರಿ ನಿಮ್ಗೆ ಇರ್ತದೆ. ತಂಗಿದಿರಿರ್ತಾರೆ, ತಮ್ಮದಿರಿರ್ತಾರೆ, ತಂದೆ ತಾಯಿ ಇರ್ತಾರೆ, ಅವೆಲ್ಲ ನೋಡ್ಬೇಕಾಗತ್ತೆ. ಅದರಿಂದ ನಿಮ್ಮ ಪ್ರಾಣ ನೀವು ಕಾಪಾಡ್ಕೊಳ್ಳಿ. ಆಮೇಲೆ
ರೈಲಿನಲ್ಲಿ ಪ್ರಯಾಣ ಮಾಡುವ ವೇಳೆ ಕಳ್ಳತನ, ಫುಟ್ಬೋರ್ಡ್ ಪ್ರಯಾಣ, ಲಗೇಜ್ ಬಗ್ಗೆ ಎಚ್ಚರಿಕೆ ವಹಿಸಿ. ಮೈಕ್ ಧರಿಸಿ ಪ್ರಯಾಣಿಕರಿಗೆ ಜಾಗೃತಿ ಮೂಡಿಸಿದ ರೈಲ್ವೆ ಅಧಿಕಾರಿಗಳು. ಮೊಬೈಲ್ ಬಳಸದೆ ಎಚ್ಚರಿಕೆಯಿಂದ ಪ್ರಯಾಣ ಮಾಡಿ. ಮಹಿಳೆಯರು ಕಿಟಕಿ ಪಕ್ಕ ಕುಳಿತ ವೇಳೆ ತಮ್ಮ ಚಿನ್ನಾಭರಣ ಸೇರಿ ಮೊಬೈಲ್ ಮೇಲೆ ಎಚ್ಚರಿಕೆ ವಹಿಸಿ. ಕಳ್ಳರು ಯಾವ ರೂಪದಲ್ಲಿ ಬೇಕಾದರೂ ಬರಬಹುದು, ಎಚ್ಚರಿಕೆ ವಹಿಸುವಂತೆ ಮನವಿ. ಪ್ರಯಾಣಿಕರು ಸುರಕ್ಷಿತ ಪ್ರಯಾಣಕ್ಕಾಗಿ ರೈಲ್ವೆ ನಿಯಮಗಳನ್ನು ಪಾಲಿಸಬೇಕು ಮತ್ತು ಜವಾಬ್ದಾರಿಯುತವಾಗಿ ವರ್ತಿಸಬೇಕು ಎಂದು ಸೂಚನೆ.
ಅಂದರೆ RPF ಮತ್ತು ಗೌರ್ಮೆಂಟ್ ರೈಲ್ವೆ ಪೊಲೀಸ್ ಸಹಭಾಗಿತ್ವದಲ್ಲಿ ನಿಮ್ಮ ಮಧ್ಯೆ ಬಂದಿರೋಕ್ಕೆ ಕಾರಣ ಏನಂತಂದ್ರೆ, ಪ್ರಯಾಣದ ಬಗ್ಗೆ ಅವೇರ್ನೆಸ್ ಮಾಡೋ ಸಲುವಾಗಿ. ಅಂದರೆ ನೀವು ಪ್ರಯಾಣ ಜರ್ನಿ ಮಾಡುವಾಗ ಯಾವ ರೀತಿಯ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಕೆಲವೊಂದು ತಿಳುವಳಿಕೆಯನ್ನು ಕೊಡ್ತೀವಿ. ಅದನ್ನ ನೀವು ಫಾಲೋ ಮಾಡಿ. ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸು, ನಿಮ್ಮ ಅಕ್ಕಪಕ್ಕ ಮನೆಯವರು ಕೂಡ ಇದನ್ನ ತಿಳಿಸಿ ಹೇಳಿ. ಓಕೆ, ನಾನು ತುಂಬ ಸಲ ನೋಡ್ತಾ ಇರ್ತೀನಿ, ಪ್ರಯಾಣಿಕರು ಬರ್ತಾರೆ ಲೇಟಾಗಿ ರೈಲ್ವೆ ಸ್ಟೇಷನ್ಗೆ. ಸೊ ಒಂದನೇ ನಂಬರಲ್ಲಿ ಬರ್ತಿರ್ತೀರಿ, ನೀವು ಬಂದ್ರಲ್ಲ ಇವಾಗ ಎರಡನೇ ನಂಬರಲ್ಲಿ ಗಾಡಿ ನಿಂತಿರುತ್ತೆ.
ಕರಿ ಅಲ್ಲಾರ.
ಈಗ ನಡುವೆ ಫೆನ್ಸ್ ಮಾಡಿದ್ದಾರೆ, ಓಕೆ. ಫೆನ್ಸ್ ಇಲ್ಲ ಅಂದ್ರೆ ಏನ್ ಮಾಡ್ತಾರೆ? ಇಮಿಡಿಯೇಟ್ ಆಗಿ ಅಲ್ಲಿ ಜಂಪ್ ಮಾಡೋದು, ಇಲ್ಲಿ ಹತ್ತೋದು, ಶಾರ್ಟ್ ಕಟ್. ಅಲ್ಲಿ ಜಂಪ್ ಮಾಡೋದು, ಇಲ್ಲಿ ಹತ್ತೋದು. ಸೊ ರಾತ್ರಿ ಸಮಯದಲ್ಲಿ ಆದ್ರೆ ಎಷ್ಟು ಡೇಂಜರ್ ಗೊತ್ತಾದು. ಈ ವಂದೇ ಭಾರತ್ ಕೆಲವೊಂದು ಸ್ಟಾಪ್ ಇಲ್ಲ ಇಲ್ಲಿ, 100 ಸ್ಪೀಡಲ್ಲಿ ಬರುತ್ತೆ ಗಾಡಿ.
ಅಲ್ಲೆಲ್ಲ ಅಲ್ಲಿ ಅವ್ರೆ ಸ್ವಲ್ಪ ಜನ ಕರೆ ಕಡಿಕೆ
ಒನ್ ರನ್ ಹಂಗೆ ಹೊಡ್ಕೊಂಡು ಮೈಸೂರು ಬಿಟ್ರೆ ಬೆಂಗಳೂರು ಸ್ಟಾಪು. ಸೊ ಅಂತ ಗಾಡಿ ಇದ್ರೆ ನೀವು ಹೇಗೆ ಇದು ಮಾಡ್ತೀರಾ?
ಎಕ್ಸ್ಟ್ರಾ ಗಿಳಿದ್ಬಿಟ್ಟು ಆ ಕಡೆ ಹೋಗಿದ್ದಾರೆ. ಸ್ವಲ್ಪ ಕಳಿಸಿ ಆ ಕಡೆಯಿಂದ.
ಪ್ರಾಣಕ್ಕೆ ಸಂಚಕಾರನೇ ಅದು. ಸೊ ಹಳಿ ದಾಟೋದನ್ನ ಅಭ್ಯಾಸ ಮಾಡ್ಕೋಬೇಡಿ, ತುಂಬಾ ಡೇಂಜರು ಇದು. ರೈಲ್ವೆ ಅಧಿನಿಯಮದ ಪ್ರಕಾರ ಅಪರಾಧ ಆಗಿದೆ, ಇದಕ್ಕೆ ದಂಡನೂ ಇರುತ್ತೆ, ಜೈಲು ಶಿಕ್ಷಣ.
ಈ ದಿನ ನಮ್ಮ ಮಂಡ್ಯ ರೈಲ್ವೆ ನಿಲ್ದಾಣಕ್ಕೆ ನಮ್ಮ RPF ಇಲಾಖೆ ಕಡೆಯಿಂದ ಒಂದು ಗ್ರೂಪ್, ಅಂದರೆ ನಮ್ಮ ಪ್ಯಾಸೆಂಜರ್ ಅವೇರ್ನೆಸ್ ಮಾಡೋದಕ್ಕೋಸ್ಕರ ನಮ್ಮ ಮಂಡ್ಯಕ್ಕೆ ಬಂದಿದೆ. ಆ ಒಂದು ಗ್ರೂಪ್ನಲ್ಲಿ ನಮ್ಮ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಅಂತ ಬಸವರಾಜ್ ವಟಾರ್ ಸಾರು, ಹಾಗೆ ನವ್ಯ ಮೇಡಮ್ ಅವರು ಎಲ್ಲರೂ ಬಂದಿದ್ದಾರೆ. ಇವತ್ತು ಯಾಕೆ ಅಂತ ಹೇಳಿದ್ರೆ, ನಮ್ಮ ರೈಲ್ವೆ ನಿಲ್ದಾಣದಿಂದ ರೈಲ್ವೆಗೆ ಸುಮಾರು ನಮ್ಮ ರೈಲ್ವೆನಲ್ಲಿ ಎಷ್ಟೋ ಜನ ಈಗ ಪ್ರಯಾಣ ಮಾಡ್ತಾ ಇದ್ದಾರೆ. ಅವ್ರಿಗೋಸ್ಕರ, ಅವ್ರ ತಿಳುವಳಿಕೆ ಕೊಡೋಕ್ಕೋಸ್ಕರ ನಾವು ಒಂದು ಅವೇರ್ನೆಸ್ ಮಾಡ್ತಾ ಇದ್ದೀವಿ. ಆ ಅವೇರ್ನೆಸ್ ಅಲ್ಲಿ ಎಷ್ಟೋ ಹೆಣ್ಮಕ್ಳು ಕಿಟಕಿ ಪಕ್ಕದಲ್ಲಿ ಕುಂತ್ಕೊಂಡು ಇದು ಗೋಲ್ಡ್ ಹಾಕೊಂಡು ಹೋಗ್ತಾ ಇರ್ತಾರೆ. ಅವಾಗ ಎಷ್ಟೋ ಜನ ಕಳ್ಳರು ಕೀಳೋ ಚಾನ್ಸ್ ಇದೆ. ಅದರಿಂದ ಅವರು ಸೇಫ್ಟಿ ಆಗಿರ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಫುಟ್ಬೋರ್ಡ್ ಅಲ್ಲಿ ಕೂರ್ತಾರೆ, ಅಲ್ಲೂ ಕೂರಬಾರ್ದು ಅಂತ ಹೇಳಿ ಕೇಳ್ಕೊತಾ ಇದ್ದೀವಿ. ಹಾಗೇನೆ ಈಗ ಲೇಡೀಸ್ ಕಂಪಾರ್ಟ್ಮೆಂಟ್ ಅಲ್ಲಿ ಟ್ರಾವೆಲ್ ಮಾಡಬಾರ್ದು, ಅದನ್ನು ಕೇಳ್ಕೊತಾ ಇದ್ದೀವಿ. ಹಾಗೇನೆ ನಮ್ಮ ಪ್ಲಾಟ್ಫಾರ್ಮ್ಗಳಲ್ಲಿ ಈಗ ಆಫ್ ಸೈಡ್ ಎಷ್ಟೋ ಜನ ಸುಮಾರು ಹತ್ತಕ್ಕೆ ಹೋಗಿ ಪ್ರಾಣ ಕಳ್ಕೊಂಡಿದ್ದಾರೆ. ಆ ತರ ಹೋಗ್ಬಾರ್ದು ಅಂತ ಹೇಳ್ತಾ ಇದೀವಿ. ಟ್ರಾಕ್ ದಾಟಬಾರ್ದು, ಟ್ರಾಕ್ ಮೇಲೆ ನಡ್ಕೊಂಡು ಹೋಗ್ಬಾರ್ದು, ಈ ತರ ಎಲ್ಲ ಸುಮಾರು ಇದೆ. ಮೊಬೈಲ್ ಮತ್ತೆ ಫುಟ್ಬೋರ್ಡ್ ಅಲ್ಲಿ ಮೊಬೈಲ್ ನೋಡ್ತಾ ಇರ್ತಾರೆ. ಕಿಡಿಗೇಡಿಗಳು ಒಂದು ಕೋಲ್ ತಗೊಂಡು ಅದನ್ನ ಹೊಡಿತಾರೆ, ಹೊಡೆಯಂತ ಸಂದರ್ಭ ಇದೆ. ಎಷ್ಟೋ ಜನ ಸುಮಾರು ನಮ್ಮ ಯಡಿಯೂರಿಂದ ಕೆಂಗೇರಿವರೆಗೂ ಸುಮಾರು ಮೊಬೈಲ್ಗಳು ಆ ತರ ಹೊಡೆದಿದ್ದಾರೆ. ಅದರಿಂದ ಅದಕ್ಕೆಲ್ಲ ಅವಕಾಶ ಮಾಡಿಕೊಡ್ಬೇಡಿ, ರೈಲ್ವೆಗೆ ಸಹಕಾರ ಮಾಡಬೇಕು ಅಂತೇಳಿ ಎಲ್ಲರಿಗೂ ನಾವು ಅವೇರ್ನೆಸ್ ಮುಖಾಂತರ ಅವ್ರಿಗೆ ತಿಳುವಳಿಕೆನ ಕೊಡ್ತಾ ಇದ್ದೀವಿ. ಹಾಗೇನೆ ಲೇಡೀಸ್ ಕಂಪಾರ್ಟ್ಮೆಂಟ್ ಅಲ್ಲಿ ಜೆಂಟ್ಸ್ ಟ್ರಾವೆಲ್ ಮಾಡಬಾರ್ದು. ಯಾಕೆಂತ ಹೇಳಿದ್ರೆ ಅದೊಂದು ಅಪರಾಧ. ಅದರಿಂದ ಅದನ್ನು ಕೂಡ ನಾವು ಅವ್ರಿಗೆ ತಿಳುವಳಿಕೆನ ನೀಡ್ತಾ ಇದ್ದೀವಿ.
ಇದೇ ವೇಳೆ Mandya ASI Srikrishna, working constable Bengaluru Navya, Mandya RPF Govindaraj ಹಾಗೂ ಸಿಬ್ಬಂದಿಗಳಾದ ಡಿಎಂ ಸುರೇಶ್, ಎಂಕೆ ಪ್ರಶಾಂತನ್ ಭಾಗಿ.